ನಮ್ಮೂರ ಆಗಸ್ಯಾಗ ಆಲದ ಮರ ಬೆಳೆದು ಹಾದಿ ಬೀದೆಲ್ಲ ತಂಪ ನೆರಳ. ಆ ರೆಂಬಿ ಕೊಂಬಿಯ ಮ್ಯಾಲ ಗೂಡ ಕಟ್ಟಿದವರೆಕ್ಕಿ ಬಲಿತ ಹಾಕಿ ಗೂಡಿನ್ಯಾಗ ಮಲಗ್ಯಾವ ಮರಿ ಹಾಕಿ. ಆಹಾ, ದೂರ ದೇಶದ ವಲಸಿಗ ಹಕ್ಕಿಗೂ ಐತಿ ಜಾಗ ಒಳಗ, ಬನ್ನಿರಿ ನೀವು ನಮ್ಮ ಬಳಗ. ಹಳೆಯ ಬಾವಿಯ ತಳದ ನೀರಿನ್ಯಾಗ ಹಸರ ಚಿಗುರುತ್ತಾವ, ಬೇರಿನ ಮೊಳಕೆ ಒಡೆಯತಾವ. ಭೂತ ಬೇತಾಳ ಜೋತ ಬಾವಲಿ ಮ್ಯಾಲ ತೂಗತಾವ, ಮರದಾಗ ಕರಗ ಕುಣಿಯುತ್ತಾವ. ಮರದ ಎಲಿ ನೆರಳು ಮನಿಯ ಗ್ವಾಡಿ ಮ್ಯಾಲ ಆಡತಾವ ಆಟ, ಮೂಡ್ಯಾವ ತ್ವಗಲ ಗೊಂಬಿ ಆಟ. ಕರುಳ ಬಳ್ಳಿಯ ಕತಿಯ ಹೇಳತಾವ ನೋಡ್ರಿ ಶಾಂತ ಚಿತ್ತ, ನಾವು ನೀವು ಅದರ ಭಾಗ ಮಾತ್ರ.
ಏ ಬಾಳ ಏನ್ ಮಾಡ್ಲಿಕ್ಕತ್ತಿ?
ಅಂಗಿ ಜಗ್ಲಿಕತ್ತೀನಿ.
ಅಯ್ಯೋ, ನಂಗೆ ಗೊತ್ತಾಗ್ಲಿಲ್ಲ ನೋಡು. ಹಾ, ಏನ್ ಮಾಡ್ತೀನಿ ನೀನು? ಅಜ್ಜಿ ಮನೆಯೊಳಗೆ ಉಂಡಿ ಮಾಡಿ ಇಟ್ಕೊಂಡಾಳ, ನೀವು ಒಳಗೆ ಹೋಗಿ ತಿನ್ಕೋತ ಕೂತಿರ್ತಿ, ನಾ ಲಘುವನ್ ಹೋಗಿ ಬಂದ್ಬಿಡ್ತೀನಿ.
ನಂಗೆ ಉಂಡಿ ಬೇಡ, ನಾನು ನಿನ್ ಜೊತೆ ಬರ್ತೀನಿ.
ಬಿಸಿಲು ತಾಪ ನೋಡ ಹೆಂಗದ. ನೀನು ಅಜ್ಜಿ ಜೊತೆ ಇರ್ತಿ, ನಾನು ಅಜ್ಜಿ ಹತ್ರಕ್ಕೆ ಬರ್ತೀನಿ. ಆಮೇಲೆ ಇಲ್ಲ ಮನೆಯಾಗ ಇರೋಣ ಎಲ್ರು.
ಬೇಡ, ನಾನು ನಿನ್ ಜೊತೆ ಬರ್ತೀನಿ.
ಆತಪ್ಪ, ಇದು ಬಿಡಂಗಿಲ್ಲ. ಬಾ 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 ಬಾ. ಹಾ.
ಅಸಾಧ್ಯ ಸಾಧಕ ಸ್ವಾಮಿನ್,
ಅಸಾಧ್ಯ ಸಾಧಕ ಸ್ವಾಮಿ,
ಅಸಾಧ್ಯಂ ತವ ಕಿಂ ವದ,
ಅಸಾಧ್ಯ ಕಿಂಬದ
ರಾಮದೂತ ದಯಾ ಸಿಂಧೋ,
ರಾಮದೂತ ದಯಾ ಸಿಂಬೋ ಮತ್ಕಾರ್ಯಂ ಸಾಧಯ ಪ್ರಭೋ.
ಮತ್ಕಾರ್ಯಂ ಸಾಧಯ ಪ್ರಭೋ. ನಮ್ಮಪ್ಪ, ಬೆಳಗಿನ ಪೂಜೆ ಹೇಗಾತ್ರಿ ಆಚಾರ?
ಅಗದಿ ಚಲೋ ಆತ್ರಿ. ವಾಡೆದಿಂದ ಅಭಿಷೇಕಕ್ಕ ಅವ್ವಾರ ಆಕಳ ಹಾಲು ಕಳಿಸಿದ್ರು. ಪ್ರಸಾದನ ಮನಿಗೂ ಕಳಿಸಿಕೊಟ್ಟೇನ್ರಿ.
ಆತು ಬಿಡ್ರಿ, ನಡೆಯೋ ಕೆಲಸ ತನ್ನಂತ ನಡೀತಿದ್ರ ಆತು. ಬಾಳ ನಮಸ್ಕಾರ ಮಾಡಪ್ಪ. ಹಾ ಆಚಾರ್ಯ, ಈ ಸಲ ಜಾತ್ರೆಗೆ ಗುಡಿಗೆ ಬಣ್ಣ ಮಾಡಿಸ್ಬೇಕ್ರಿ.
ಹೌದ್ರಿ, ನಾನು ಅದನ್ನ ಹೇಳೋಣ ಅಂತಿದ್ದೆ. ಹೋಸಲ ಜಾತ್ರೆ ಒಳಗ ಏನೋ ಅಡ್ಡ ಬಂದು ಸುಣ್ಣ ಬಣ್ಣ ಆಗ್ಲಿಲ್ಲ, ಆದ್ರ ಈ ಸಲ ಆಗ್ಲಿಕ್ಕೆ ಬೇಕು ನೋಡ್ರಿ.
ಆತ್ ಬಿಡ್ರಿ, ಅದ್ರೊಳಗೆ ಏನದ, ಸುಣ್ಣ ಬಣ್ಣ ತರಿಸ್ಲಿಕ್ಕೆ ಹೇಳೋಣ. ನಿಂತು ಮಾಡಿದ್ರೆ ಎರಡು ದಿನದ ಕೆಲಸಪ್ಪ ಅದು.
ಸಾವ್ಕಾರ, ಹ್ಮ್ ಏನೋ ಹೇಳಬೇಕು ಅಂತ ಮಾಡಿದ್ದೆ ನಾ.
ಅದೇನು ಹೇಳ್ರಲ್ಲ, ಗುಟ್ಟಿಂದ ಅದಾನ ಇಲ್ಲ ದೇಶಾವರಿ ಅದಾನ?
<laughs> ವಿಷಯ ದೇಶವರಿದದ, ಆದ್ರ ಮಾತು ಗುಟ್ಟಿಂದದರಿ.
ಬಾಳ ಆ ಗಿಡದೊಳಗ ಇಣಚಿ ಓಡಾಡ್ತಿರ್ತಾವಂತ, ನೋಡ್ಲಿಕ್ಕೆ ಬಹಳ ಚಂದ ಇರ್ತಾವ, ನೀ ನೋಡೋಗು.
ಅಜ್ಜ, ಇಂಚಿ ಅಂದ್ರೇನು?
ಇಣಚಿ ಅಂದ್ರೆ ಅಳಿಲು ಅಂತಾರ. ಹಾ, ಶ್ರೀರಾಮ ಲಂಕಕ್ಕೆ ಹೋಗ್ಲಿಕ್ಕೆ ಸಮುದ್ರ ದಾಟ್ದ ಅಂತ ನಿನ್ನೆ ಹೇಳ್ತಿದ್ನಲ್ಲ, ಆಗ ಸೇತುವೆ ಕಟ್ಟುವಾಗ ಈ ಇಣಚಿನೂ ಉಸುಕ್ ತಂದು ತಂದು ಝಾಡಿಸ್ತಿತ್ತಂತ. ಹ್ಞೂ, ಅದ್ರ ಬೆನ್ನ ಮೇಲೆ ಮೂರು ಪಟ್ಟಿ ಅವ. ಶ್ರೀರಾಮನ್ ಬೆರಳಿನ ಗುರ್ತಪ್ಪ. ಶ್ರೀರಾಮಚಂದ್ರ ಪ್ರೀತಿಯಿಂದ ಅದ್ರ ಬೆನ್ನ ಮೇಲೆ ಕೈ ಆಡಿಸ್ತಾ ಇದ್ನಂತ.
ಹೌದೇನೋ ಅಜ್ಜ? ನಾನು ಇಂಚಿ ನೋಡ್ಲೇನು?
ಹಾ, ನೋಡೋಗು. ಆ ದೂರ ಹೋಗ್ಬೇಡ, ಮತ್ತ ಇಲ್ಲೇ ಹುಡುಕು.
ಈಗ ಹೇಳ್ರಿ ಆಚಾರ, ಅದೇನೋ ಗುಟ್ಟಿನ ಮಾತಿದೆ ಅಂದ್ರಲ್ಲ, ಏನದು?
ನಿನ್ನೆ ಪಾಟೀಲ ಗುಡಿಗೆ ಬಂದಿದ್ದ. ಅವ ಗುಡಿಗೆ ಬಂದದ್ದು ವಿಶೇಷ ಅಲ್ರಿ, ಆದ್ರ ಅವನ ಮಾತಿನೊಳಗ ವಿಶೇಷ ಇತ್ತು.
ಅಂದ್ರ ಗುಡಿ ವ್ಯವಸ್ಥಾನೆಲ್ಲ ಅವರ ನೋಡ್ಕೋತಾರಂತೇನು?
ಹಂಗೇನಿಲ್ರಿ, ಆದ್ರ ಅವನ್ ಧ್ವನಿ ಮಾತ್ರ ಹಂಗಿತ್ತು. ಜಾತ್ರಿ ಮಾಡೋದಾದ್ರ ಕಳಸದ ಪೂಜಾದ ಖರ್ಚು ನಾನ ಕೊಡ್ತೀನಿ ಅಂದ.
ಅದ್ಯಾಕಂತ ಕಳಸದ ಪೂಜಾನ ತಲತಲಾಂತರದಿಂದ ನಮ್ಮಂತಂದವರ ಮಾಡ್ಕೋತಾ ಬಂದಾರ. ಈಗ ನಾವು ಬಿಡ್ಲಿಕ್ಕೆ ಆಗ್ತದೇನು? ಅವ ಇನ್ನೊಮ್ಮೆ ಕೇಳಿದ್ರೆ ಹೇಳ್ರಿ, ಹಿಂಗೆಲ್ಲ ಎದ್ದ ತದ್ದ ಮಾತಾಡಿದ್ರ ಬರೋಬ್ಬರ ಆಗೋಂಗಿಲ್ಲ ಅಂತ. ಅವ ಬ್ಯಾರೆ ಏನಾರ ಮಾಡ್ಕೊಳ್ಳಿ, ಕಳಸದ ಪೂಜಾ ವಿಷಯಕ್ಕೆ ಬಂದ್ರ ಅನರ್ಥನ ಆಗ್ತದ ಅಂತ ಹೇಳ್ರಿ.
ನಾನೆಲ್ಲ ಹೇಳಿ ಕಳಿಸೇನ್ರಿ. ಅಜ್ಜ ಮುತ್ತಜ್ಜರ ಕಾಲದ ದೇಶಗತಿ ಅದು, ಅದನ್ನ ಹಿಂದಕ್ಕೆ ಹಾಕಿ ಬ್ಯಾರೆದವ್ರ ಮುಂದೆ ಹೋಗ್ಲಿಕ್ಕೆ ಆಗೋದಿಲ್ಲ ಅಂತ ಕಡ್ಡಿ ಮುರಿದಂಗ ಹೇಳಿ ನಾನು.
ನನ್ ತನಕ ಬಂದ್ರ ವಿಷಯ ವಿಷಯ ಆಗಿರಂಗಿಲ್ಲ, ಕತೆ ಆಗಿರ್ತದ ಅಷ್ಟ. ಅಲ್ಲ, ಆ ಪಾಟೀಲನ ಮನಸ್ಸಿನೊಳಗೆ ಏನದ ಅಂತ ತಿಳಿವಲ್ದು. ಅವ ಯಾಕೆ ಹಿಂಗ ನಮ್ಮನಿ ಮ್ಯಾಲ ಕೆಂಡ ಕಾರ್ಲಿಕ್ಕತ್ತನ?
ಹುಡುಗ ಅಮೆರಿಕದಲ್ಲಿ ಇವನೇ ಹುಡುಗ ತುಂಬಾ ಲಕ್ಕಿ ಗರ್ಲ್.
ಲಕ್ಕಿ ಗರ್ಲ್? ನಾನಾ ಲಕ್ಕಿ ಗರ್ಲ್? ನಿಶ್ಚಿತಾರ್ಥದಲ್ಲೂ ಹೀಗೆ ಅಂತೀರಾ?
ಹೇಳೋಲ್ಲ, ನಿಶ್ಚಿತಾರ್ಥದಲ್ಲಿ ಹೇಳೋಲ್ಲ.
ನಿನ್ ಮಗಳದ್ದೇ ಅಲ್ಲ,
ಅದೃಷ್ಟವಂತೆ. ಹಾ, ಲಕ್ಕಿ ಗರ್ಲ್. ನಿಶ್ಚಿತಾರ್ಥದಲ್ಲಿ ಹೇಳೋಲ್ಲ.
ಸುಳ್ಳಿ
ಸುಳ್ಳ್ಯಾಕೆ? ಅವಳ ತ್ವಚೆಗೆ ಆ ಕ್ರೀಮ್ ಸರಿನೇ, ಆದ್ರೆ ನಿನ್ನ ತ್ವಚೆ ಅವಳ ಹಾಗಿಲ್ವಲ್ಲ, ಹಾಗಾಗಿ ನಿನ್ಗೆ ವಿಶೇಷವಾದ್ದೇ ಬೇಕು.
ಹೊಸ ಫೇರ್ ಅಂಡ್ ಲವ್ಲಿ ಶ್ಯಾಮಲ ತ್ವಚೆಗೆ, ಶ್ಯಾಮಲ ವರ್ಣದ ತ್ವಚೆಗಾಗಿ ಇದರಲ್ಲಿರುವ ಮುತ್ತುಗಳ ಸಾರ ಹಾಗೂ ಹಾಲು ಕೆನೆ ಕಡು ಶ್ಯಾಮಲ ವರ್ಣದ ತ್ವಚೆಯ ಮೇಲೆ ನಿಜವಾದ ಪ್ರಭಾವ ಬೀರುತ್ತದೆ. ಹೊಸ ಫೇರ್ ಅಂಡ್ ಲವ್ಲಿ ಶ್ಯಾಮಲ ತ್ವಚೆಗೆ.
ಪುಣ್ಯ ಮಾಡಿದಾನೆ ಹುಡುಗ.
ಲಕ್ಕಿ ಬಾಯ್.
ಕಡು ಶ್ಯಾಮಲ ವರ್ಣದ ತ್ವಚೆಗಾಗಿ ಫೇರ್ ಅಂಡ್ ಲವ್ಲಿ ಶ್ಯಾಮಲ ತ್ವಚೆಗೆ.
ಮೃದು ಮಧುರ ಧ್ವನಿಗಳು, ಮಂದಹಾಸಗಳು, ಆರಿಸಿದ್ದು ಆರಿಸಿದ್ದು.
ನೀವು ನಿಮ್ಮ ಪರಿವಾರದಲ್ಲಿ ಸಂತಸವನ್ನು ಹೇಗೆ ಆರಿಸಿ ಆರಿಸಿ ತರುತ್ತೀರೋ ಅದೇ ರೀತಿ ಐಟಿಸಿ ತರುತ್ತಿದೆ ಆರಿಸಿದ ಗೋಧಿಯಿಂದ ಮಾಡಿದ ಹೊಸ ಆಶೀರ್ವಾದ್ ಗೋಧಿ ಹಿಟ್ಟು. ಆನಂದ ಆರಿಸಿ ಆರಿಸಿ.
ಅಂದ್ರೆ ನಿನ್ನ ಕೆಲ್ಸ ಇದು. ಕಾಲೇಜ್ಗೆ ಚಕ್ಕರ್ ಹೊಡೆದು ಕ್ರಿಕೆಟ್ ಆಡ್ತಿದ್ಯಾ? ಹೇಳ ನಿನ್ ಮಮ್ಮಿಗೆ.
ಮಮ್ಮಿ, ಬಾಲ್ ಸಿಕ್ತಾ?
ಮಮ್ಮಿ, ಚಂದನದ ಹಾಗೂ ಅರಸಿನ ಗುಣ ತುಂಬಿದೆ ಸಂತೂರ್, ತ್ವಚೆಗಿನ್ನೂ ಸಿಂಗಾರ ನೀಡಿದೆ ಸಂತೂರ್ ಸಂತೂರ್.
ಬರ್ಬೋದಾ?
ಬನ್ನಿ ಬನ್ನಿ, ಪ್ಲೀಸ್ ಕಮ್.
ಹಾರ್ಪಿಕ್ ಟ್ರೈ ಮಾಡಿದ್ದೀರಾ?
ಇಲ್ಲ, ಮಾಡಿಲ್ಲ.
ಹಾರ್ಪಿಕ್ ಬಳಸೋದ್ರಿಂದ ಕಲೆಗಳೆಲ್ಲ ಹೋಗುತ್ತೆ ಅಂತ ನಿಮ್ಗೆ ಅನ್ಸುತ್ತಾ?
ಏನ್ ನಂಬಿಕೆ ಇಲ್ಲ ನನ್ಗೆ ಅದ್ರಲ್ಲೂ ಹೋಗುತ್ತೆ ಅಂತ.
ಹಾರ್ಪಿಕ್ ಹಾಕಿದ್ಮೇಲೆ ಇಪ್ಪತ್ತು ನಿಮಿಷ ಹಾಗೆ ಬಿಡ್ಬೇಕು. ನೋಡಿ Harpic magic.
I cannot just imagine.
Harpic ಉಪಯೋಗಿಸಿ ಮತ್ತು ನಿಮ್ಮ ಟಾಯ್ಲೆಟ್ ಅನ್ನು ದಿನವೂ ಹೊಚ್ಚ ಹೊಸದಾಗಿ ಕಾಣುವಂತೆ ಮಾಡಿರಿ.
National Institute of Fashion Technology ಎರಡು ಸಾವಿರದ ನಾಲ್ಕರ ವಿವಿಧ ವೃತ್ತಿಪರ ಕೋರ್ಸುಗಳ ಪ್ರವೇಶ ಆರಂಭ. ಕೋರ್ಸುಗಳು ಮುಗಿದ ನಂತರ ಗೌರವಯುತ ವೃತ್ತಿ ವಿಪುಲ ಬೆಳವಣಿಗೆ ಅವಕಾಶ. ರಾಷ್ಟ್ರೀಯ ಹಾಗೂ ಬಹುರಾಷ್ಟ್ರೀಯ ಪ್ರತಿಷ್ಠಿತ ಸಂಸ್ಥೆಗಳಲ್ಲಿ ಶೇಕಡ ನೂರರಷ್ಟು ಉದ್ಯೋಗ ಖಾತ್ರಿ. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಹದಿನೈದು ಹನ್ನೆರಡು ಎರಡು ಸಾವಿರದ ಮೂರು.
ಪ್ರಿಯಾ, ನನ್ನನ್ನು ಮದುವೆ ಆಗ್ತೀಯಾ? ನಿನ್ಗಾಗಿ ನಾನು ಏನನ್ನೂ ಮಾಡೋಕ್ಕೂ ಸಿದ್ಧ. ಓ she. Sanifresh ಇದ್ರೆ ಟಾಯ್ಲೆಟ್ ಸ್ವಚ್ಛನೇ ಇರ್ಬೋದು.
ಇದೊಂದು ಇಂಟ್ರೆಸ್ಟಿಂಗ್ ಕೇಸು. ಉಳಿದೆಲ್ಲ ಹತ್ಯಾ ಕಥನಗಳಿಗಿಂತ ವಿಭಿನ್ನ. ಇಲ್ಲಿ ಕೊಲೆ ಮುಖ್ಯವಲ್ಲ, ಹಂತಕನೂ ಮುಖ್ಯವಲ್ಲ, ಸತ್ತು ಹೋದವನು ಅಸಲಿಗೆ ಮುಖ್ಯವಲ್ಲವೇ ಅಲ್ಲ.
ಕ್ರೈಮ್ ಡೈರಿ ಇಂದು ರಾತ್ರಿ ಹತ್ತು ಗಂಟೆಗೆ.
ಈ ಕಾರ್ಯಕ್ರಮದ ಪ್ರಾಯೋಜಕರು
ಹೊಸ ವೀಲ್ನ ಸ್ವಚ್ಛತೆ.
ಸೌಕರ, ನಾನು ವಾಡ್ಯಕ್ಕೆ ಹೋಗಿ ಬಂದಿರಿ.
ಯಾಕೋ ರಂಗ್ಯ, ಏನಾರ ಹೇಳೋದದೇನು?
ಹೌದ್ರಿಪ್ಪ, ಆ ಚಂದ್ರನ್ ಗೌಡ ಇಲ್ರಿ, ಅವ್ರಪ್ಪ ಹನುಮಂತ ಗೌಡ ಮುದುಕ್ರಿ, ಬಹಳ ನಿತ್ರಣ ಆಗ್ಯಾನ್ರಿ. ಮಂದಿ ಹೇಳೋದ್ ನೋಡಿದ್ರ ಅವ ಉಳಿಯಂಗಿಲ್ರಿ, ಗಂಟ್ಲ ಗೊರ ಗೊರ ಅನ್ನಕತ್ತೈತ್ರಿ. ಸೌಕಾರ ಹತ್ರ ಏನೋ ಹೇಳೋದದ, ಲಘು ಕರ್ಸ್ರಿ ಅನ್ನಕತ್ತೇನ್ರಿ, ಅದಕ್ಕ ಓಡಿ ಬಂದಿನ್ರಿ.
ಹನುಮಗೌಡ ಅಷ್ಟು ಸೀರಿಯಸ್ ಆಗ್ಯಾನ? ನನ್ನ ಹತ್ರ ಏನ್ ಹೇಳೋದದ ಅವಾಗ?
ಹನುಮಗೌಡ ವಾಡೆ ಚಾಕ್ರಿ ಮಾಡ್ಕೋತಾನ ಬಂದಾನ. ನಿಮ್ಮ ನಂಬಿಕೆ ಮೇಲೆ ಅವ ಬದುಕಿದವ. ಈಗ ಅದೇ ನಂಬಿಕೆ ಮೇಲೆ ಸಾಯ್ಲಿಕ್ಕೆ ಹತ್ಯಾನ ಅಂತ ಕಾಣ್ತದ. ಲಘುನ ನಡ್ರಿ, ಜೀವ ಹೋದ್ಮೇಲೆ ಎಲ್ಲಾ ಮಾತು ಗಂಟಲ್ದಾಗ ಉಳಿದ್ ಬಿಡ್ತಾವ.
ಹೌದು, ಹುಟ್ಟದಾಗಿಂದನ ವಾಡೆ ಸೇವಾ ಮಾಡ್ಯಾನ. ಈಗ ಅವ ಬಿಟ್ಟು ಹೊಂಟಾನಂದ್ರ ನಾವ್ ಅಲ್ಲಿರ್ಲಿಕ್ಕೆ ಬೇಕು. ಲಘು ನಡೀರಿ.
ನಡಿ.
ಬಂಡ್ಯಾ,
ಸಾವ್ಕಾರ, ಅವಸರದೊಳಗ ಒಂದು ಕೆಲಸ ಮರ್ತು ಬಂದೆ, ನೀವು ಮುಂದೆ ನಡೀರಿ, ನಾ ಬರ್ತೀನಿ.
ಅಜ್ಜ, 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 ಅಜ್ಜ.
ಬರ್ರಿಪ್ಪ ಸಾವ್ಕಾರ, ಬರ್ರಿಪ್ಪ. ಕಡೀ ಸಲ ನಮ್ಮ ಅಪ್ಪನ ಮಾತಾಡ್ಸ್ಲಿಕ್ ಬಂದಂಗಾತ್ರಿ ಅಪ್ಪ. ಮೂರ್ ತಾಸ್ರು ಹೊತ್ತಾತ್ರಿ. ದೇಶ್ಮುಖ್ ಸಾವ್ಕಾರ್ರ ಕರೀರಿ, ಏನೋ ಹೇಳೋದದ ಅಂತ ಕರ್ಸ್ರಿ ಕರ್ಸ್ರಿ ಅಂತ ಅನ್ಲಿಕ್ಕತ್ತಿದ್ರಿ ಅಪ್ಪ.
ಅಲ್ಲ, ಅವಾಗ ಅಜಾರಿ ಆಗದೆ ಅಂತ ನನಗೊಂದು ಮಾತು ಹೇಳೋದು ಬೇಡ. ಹಾವೇರಿ ದವಾಖಾನೆಗೆ ಕಳಿಸ್ಲಿಕ್ಕೆ ಬರ್ತಿರ್ಲಿಲ್ಲೇನು?
ಹೇಳೋಣ ಅನ್ನೋಷ್ಟ್ರೊಳಗೆ ಹಾಸಿಗೆ ಹಿಡ್ದೇ ಬಿಟ್ಟನ್ರಿ ಅಪ್ಪ.
ಬರ್ರಿ ಸಾವ್ಕಾರ, ಬರ್ರಿ ಅಪ್ಪ, ಬರ್ರಿ. ದೇವ್ರ ಬಂದಂಗ ಬಂದ್ರಿ ಅಪ್ಪ. ಅಪ್ಪಾರ ಹೆಂಗಾರ ಮಾಡಿ ನಮ್ಮ ಅಪ್ಪನ್ ಮಾರಿ ನಮ್ ಕಣ್ ಮುಂದಿರಂಗ್ ಮಾಡ್ರಿ ಅಪ್ಪ.
ತಡ್ಕೊಳಪ್ಪ, ದುಃಖ ಅನ್ನೋದು ಮನುಷ್ಯಾಗ ಬರದೆ ಮರಕ್ ಬರ್ತದೇನು? ಅದು ಹಿಂಗೆ ಬರ್ತದ, ಹಂಗೆ ಹೋಗ್ತದ. ನಿಮ್ಮಪ್ಪ ಹುಷಾರಾಗ್ತಾನ, ನೀ ಯಾಕೆ ಹೆದರ್ತಿ?
ಅದೇನು ಹುಷಾರಾಕನೋ ಏನೋ, ನಾಲ್ಕು ಇಪ್ಪತ್ತರ ಮೇಲೆ ವಯಸ್ಸಾತು, ತಲೆ ನಡ್ಗಾಕತ್ತು. ಐದು ವರ್ಷ ಆತ್ರಿ ಅಪ್ಪ, ಐದು ವರ್ಷ ಆತು.
ಇರ್ಲಿ ಬಿಡು, ಜೀವನೇ ನಡುಗುವಾಗ ತಲಿದೇನು ಹೇಳ್ತಿ?